ಏನ್ ಬಹಳ ಬಡತನ ನಿರ್ಮೂಲನೆ ಆಗ್ಬಿಡುತ್ತೆ 10 ವರ್ಷ 11 ವರ್ಷದಲ್ಲಿ. ಇನ್ನ 5 ವರ್ಷ ಈ ದೇಶದ ಸ್ಥಿತಿ 5 ವರ್ಷ ಆದ್ಮೇಲೆ ಮಾತಾಡೋಣ ನಾವು. ಈಗ ಆಲ್ರೆಡಿ 90 ಮುಟ್ತಾ ಇದೀವಿ ಡಾಲರ್. ಇದಕ್ಕಿಂತ ಇನ್ನೇನು ಉದಾಹರಣೆ ಬೇಕೇನ್ರಿ? Why rupee is going weaker in last 10 years? ಇದಕ್ಕಿಂತ ಉದಾಹರಣೆ ಬೇಕಾ? $40 billion they invested to buy dollar, ಯಾಕಂದ್ರೆ ರುಪಿ ಸ್ಟ್ರಾಂಗ್ ಆಗ್ಬೇಕಂತ ಹೇಳಿ. ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಿದಿರಾ? ಅವಕಾಶ ಇದೆಯಾ? ಪ್ರಹ್ಲಾದ್ ಜೋಶಿ ಸಾಹೇಬ್ರ ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಯಾರು ಚರ್ಚೆ ಮಾಡ್ರೆ? ಯಾರು? 18 ಲಕ್ಷ ಜನ, 18 ಲಕ್ಷ ಜನ ಈ ದೇಶದಲ್ಲಿ ಪಾಸ್ಪೋರ್ಟ್ ಸರೆಂಡರ್ ಮಾಡಿದ್ದಾರೆ. 18 lakh people have surrender their citizenship in this country. 18 lakh people have surrender citizenship in this country. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಎಷ್ಟು ಜನ ಈ ದೇಶ ಬಿಟ್ಟು ಹೋಗಿದ್ದಾರೆ ಮಿಲಿನಿಯರ್ಸ್ ಗಳು? 21,000 ಈ ದೇಶದಲ್ಲಿ ಮಿಲಿನಿಯರ್ಸ್ ಗಳು ಕಳೆದ 11 ವರ್ಷದಲ್ಲಿ ಈ ದೇಶ ಬಿಟ್ಟು ಹೋಗಿದ್ದಾರೆ. ಇದ್ರ ಬಗ್ಗೆ ಚರ್ಚೆ ಬೇಡ. ಯಾವಾಗ ಯಾವಾಗ ಚರ್ಚೆ? ಯಾರು ಮಾಡ್ಬೇಕು ಚರ್ಚೆ? ಯಾರು ಮಾಡ್ಬೇಕು? ಎಲ್ಲಿ ಚರ್ಚೆ ಆಗೋದಿಲ್ಲ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರ್ತಕ್ಕಂತ ಮೂಕ ನಾಯಕರು ಅಂದ್ರೆ ಯಾರಿಗೆ ಧ್ವನಿ ಇದ್ದಿಲ್ಲ ಅವರಿಗೆ ಧ್ವನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪತ್ರಿಕೆ ಮುಖಾಂತರ ಮಾಡಿದ್ರು. ಈಗ ಯಾರ್ಯಾರು ನಾಯಕರ ದೇಶದಲ್ಲಿ ಅವರಿಗೆ ಮೂಕರು ಮಾಡಿರ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಇದೇ ಅವರ ಒಂದು ಹೆಗ್ಗಳಿಕೆ ಅಷ್ಟೇ. By winning election, it doesn't mean that you are doing something great in this country. Just by winning election, it doesn't mean that you are doing any great in country. ಮಾತಾಡ್ರಿ, ಚರ್ಚೆ ಮಾಡ್ರಿ, ಏನ್ ಗ್ರೇಟ್ ಇದೆ, ಏನ್ ಸಾಧನೆ ಇದೆ ಮಾತಾಡೋಣಲ್ಲ. Are ready to debate on this? ನೋಡ್ರಿ, ಮಿಸ್ಯೂಸ್ ಮಾಡ್ಕೊಂಡು ಅಧಿಕಾರಕ್ಕೆ ಬರೋದಿದೆಯಲ್ಲ, ಈ ದೇಶದ ದುರಂತ ಇದು.